ಹಾಂ.
ಹಾಯ್ ಫ್ರೆಂಡ್ಸ್, ಇದು 3 ಎಕರೆ ಮಣ್ಣಿನ ರೋಡ್ ಅಟ್ಯಾಚ್ ಇದೆ. ತುಂಬ ಚೆನ್ನಾಗಿದೆ. 3 ಎಕರೆ ತಾರ್ ರೋಡು. ನಿಮಗೆ ಆ ಮನೆ ಕಾಣ್ತಿದೆಯಲ್ಲ, ಅಲ್ಲಿದೆ ತಾರ್ ರೋಡು. ಪ್ಲಸ್ ಇಲ್ಲಿಗೆವರೆಗೂ ನಿಮಗೆ ಮಣ್ಣಿನ ರೋಡ್ ಆಗುತ್ತೆ, ಒಂದು 600 ಮೀಟ್ರು. ತುಂಬ ಚೆನ್ನಾಗಿದೆ. ವೆಹಿಕಲ್ ಬರುತ್ತೆ ಜಮೀನೊಳಗು. ಕೆಂಪು ಮಣ್ಣು ಚೆನ್ನಾಗಿದೆ ನೋಡಿ, ರೆಡ್ ಸಾಯಿಲು. ಒಳ್ಳೆ ನೆಗೋಷಿಯಬಲ್ ರೇಟಲ್ಲಿ ಆಗುತ್ತೆ. ಭಾಳ ಚೆನ್ನಾಗಿದೆ. ಇಲ್ಲಿದ್ದು ಚಿತ್ರದುರ್ಗ ಓನ್ಲಿ ನಿಮಗೆ 15 ಕಿಲೋಮೀಟ್ರ್ ಆಗುತ್ತೆ. ಇದೇ ಬಾರ್ಡ್ರು. ಕೆಂಪು ಮಣ್ಣು ತುಂಬ ಚೆನ್ನಾಗಿದೆ.